ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಗೃಹಲಕ್ಷ್ಮಿ 23ನೇ ಕಂತಿನ ಹಣ ಜಮೆ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ತಿಳಿಸ್ತೀನಿ, ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ನೋಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ thank you so much. ಹೊಸಬ್ರಾಗಿದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನನ್ನ ಚಾನಲಲ್ಲಿ ನಿಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮಗೂ ಕೂಡ ಗೊತ್ತಿದೆ, ಇದೇ ನವೆಂಬರ್ 28ನೇ ತಾರೀಕು ICDC ಸುವರ್ಣ ಮಹೋತ್ಸವ ನಡೀತಾ ಇದೆ. ಅದರಲ್ಲಿ ಅಕ್ಕ ಪಡೆ ಲೋಕಾರ್ಪಣೆ ಹಾಗೆ ಗೃಹಲಕ್ಷ್ಮಿ ಬ್ಯಾಂಕ್ನ ಅಫಿಷಿಯಲ್ ಆಗಿ ಲಾಂಚ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲದೂ ಕೂಡ ಸಿದ್ಧತೆಗಳನ್ನ ಮಾಡ್ಕೊತಿದ್ದಾರೆ. ಇದ್ರ ಮಧ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆದು 22ನೇ ಕಂತಿನ ಹಣದವರೆಗೂ ಕೂಡ ಜಮೆ ಆಗಿದೆ. 1 ಕೋಟಿ 27 ಲಕ್ಷ ಫಲಾನುಭವಿಗಳಿದ್ದಾರೆ ಗೃಹಲಕ್ಷ್ಮಿ ಯೋಜನೆದು. ಇನ್ನೇನು 23ನೇ ಕಂತಿನ ಹಣ ಕೂಡ ಅತಿ ಶೀಘ್ರದಲ್ಲೇ ಜಮೆ ಮಾಡ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಅಂದರೆ ಇವಾಗ ಏನು ನವೆಂಬರ್ 28ನೇ ತಾರೀಕು ಗೃಹಲಕ್ಷ್ಮಿ ಬ್ಯಾಂಕ್ನ ಅಫಿಷಿಯಲ್ ಆಗಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಇದೇ ನವೆಂಬರ್ 28ನೇ ತಾರೀಕೊಳಗೆ 23ನೇ ಕಂತಿನ ಹಣ ಕೂಡ ನಾವು ಜಮೆ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ನ ಕೊಟ್ಟಿದ್ದಾರೆ. 28ನೇ ತಾರೀಕೊಳಗೆ ಹಣನ ನಾವು ರಿಲೀಸ್ ಮಾಡ್ತೀವಿ ಅಂತ. ಹಣನ ರಿಲೀಸ್ ಮಾಡ್ತಿದ್ದಾರೆ ಅನ್ನೋ ಕರೆಕ್ಟು, ಬಟ್ ನಮ್ಮ ಖಾತೆಗಳಿಗೆ ಬರೋಕ್ಕೆ ಖಂಡಿತವಾಗ್ಲೂ ಒಂದು 2-3 ದಿನ ಟೈಮ್ ತೊಗೊಂಡೇ ತೊಗೊಳುತ್ತೆ. ಸೊ ಪ್ರೊಸೀಜರ್ ಇರುತ್ತೆ, ನಿಮಗೂ ಕೂಡ ಗೊತ್ತಿದೆ. ಇವಾಗ ಇದೇ ಏನು ಕೇಂದ್ರ ಸರ್ಕಾರದ್ದು ಕಿಸಾನ್ ಯೋಜನೆ ಆಗಿರ್ಬೋದು, ಅದೆಲ್ಲ ಏನಂದರೆ ಇಂಥ ತಾರೀಕು ಹಾಕ್ತೀವಿ ಅಂತಂದರೆ ಅವತ್ತೇ ಒಂದು 85-90% ಜನರಿಗೆ ಬಂದ್ಬಿಟ್ಟಿರುತ್ತೆ. ಇನ್ನೊಂದು 5% ಅವತ್ತು ನೆಕ್ಸ್ಟ್ ಡೇ ಅಥವಾ ಒಂದು 2-3 ಡೇಸಲ್ಲಿ ಎಲ್ರಿಗೂ ಕೂಡ ಕ್ಲಿಯರಾಗಿ ಹೋಗುತ್ತೆ. ಬಟ್ ನಮ್ಮ ರಾಜ್ಯ ಸರ್ಕಾರ ಅದರಲ್ಲೂ ಕೂಡ ಈ ಗ್ಯಾರಂಟಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಎಲ್ಲ ಇವತ್ತು ಅಕಸ್ಮಾತ್ ಹಣ ಜಮೆ ಮಾಡ್ತಿದ್ದಾರೆ ಅಂದರೆ ಇನ್ನು ಒಂದು ತಿಂಗಳಾದರೂ ಟೈಮ್ ಬೇಕು ಎಲ್ಲರಿಗೂ ಕೂಡ ಹಣ ಹೋಗೋಕ್ಕೆ. ತುಂಬಾ ನಿಧಾನಕ್ಕೆ, ತುಂಬ ಕಡಿಮೆ ಜನಕ್ಕೆ ಹಾಕೊತ ಬರೋದ್ರಿಂದ ಲೇಟ್ ಆಗುತ್ತೆ. ಸೊ ಅವ್ರು ಹೇಳಿರೋ ಪ್ರಕಾರ ಈ ನವೆಂಬರ್ 28ನೇ ತಾರೀಕೊಳಗೆ ನಾವು ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ಹಣ ಖಾತೆಗಳಿಗೆ ಬಂದ ಮೇಲೇ ಜಮೆ, ನಿಮ್ಮಿನ ಖಾತೆಗಳಿಗೆ ಬಂದ್ರೇ ಕನ್ಫರ್ಮ್ ಆಗೋದು. ಯಾಕಂದರೆ ಇದೇ ಥರ ಸಾಕಷ್ಟು ಸತಿ ಹೇಳ್ಬಿಟ್ಟಿದ್ದಾರೆ, ಇವತ್ತು ಹಾಕ್ತೀವಿ, ಇನ್ನೆರಡು ದಿವಸದಲ್ಲಿ ಬರುತ್ತೆ, ನಾವು ಹಾಕ್ಬಿಟ್ಟಿದ್ದೀವಿ ಆಲ್ರೆಡಿ ಅಂತ. ಬಟ್ ಜಮೆ ಮಾತ್ರ ಆಗಿರಲ್ಲ, ಸುಮ್ಮನೆ ಮೀಡಿಯಾ ಮುಂದೆ ಹೇಳ್ಬಿಡ್ತಾರೆ. ಈ ಸತಿ ಕೂಡ 90% ಹಾಕ್ಬೋದು, ಯಾಕಂದರೆ ಗೃಹಲಕ್ಷ್ಮಿ ಬ್ಯಾಂಕ್ ಶುರು ಮಾಡ್ತಿರೋದ್ರಿಂದ ಅದಕ್ಕೆ ಆದ ಕೆಲವು ರೂಲ್ಸ್ ಇದೆ. ಈಗ ಸ್ಟಾರ್ಟಿಂಗ್ ನೀವು ಆ ಯೋಜನೆಗೆ ಅರ್ಜಿ ಸಲ್ಲಿಸಿ ನೀವು ಆ ಸಂಘಕ್ಕೆ ಸೇರ್ತೀರಾ ಅಂತಂದರೆ 1000 ರುಪೀಸ್ ಕೊಡಲೇಬೇಕು ನೀವು ಸ್ಟಾರ್ಟಿಂಗು. ಆಮೇಲೆ ನೀವು 200 ರೂಪಾಯಿಂದ ಮ್ಯಾಕ್ಸಿಮಮ್ 2000 ರೂಪಾಯಿವರೆಗೂ ನೀವು ಪ್ರತಿ ತಿಂಗಳು ಸಂಘಕ್ಕೆ ನೀವು ಕಟ್ಬೋದು. ಸೊ ಹಾಗಾಗಿ ಹಣ ಕಟ್ಟಬೇಕಾಗಿರೋದ್ರಿಂದ ಇವಾಗ ಬ್ಯಾಂಕ್ ಶುರು ಮಾಡಿದ್ಮೇಲೆ ಅವ್ರಿಗೆ ಹಣ ರಿಲೀಸ್ ಮಾಡಲೇಬೇಕಾಗತ್ತೆ. ಯಾಕಂದರೆ ತುಂಬ ಜನರಿಗೆ ಇಷ್ಟ ಇರುತ್ತೆ ಆ ಸಂಘಕ್ಕೆ ಸೇರೋಕ್ಕೆ. ಯಾಕಂದರೆ 50,000ದಿಂದ 3 ಲಕ್ಷದವರೆಗೂ ಅದು ಕಡಿಮೆ ಬಡ್ಡಿ ದರದಲ್ಲಿ ಕೊಡೋದ್ರಿಂದ ತುಂಬ ಜನಕ್ಕೆ ಸೇರೋಕ್ಕೆ ಇಷ್ಟ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಯಾವುದೇ ರೀತಿ ಕಂಪಲ್ಸರಿ ಇಲ್ಲ, ಪ್ರತಿಯೊಬ್ಬರು ಕೂಡ ಸೇರಲೇಬೇಕು ಅಂತ. ನಿಮಗೆ ಇಷ್ಟ ಇದ್ದರೆ ಈ ಸಂಘಕ್ಕೆ ಸೇರ್ಬೋದು, ಇಲ್ಲಾಂದರೆ ಇಲ್ಲ. ಹಾಗೆ ಈ ಸಂಘಕ್ಕೆ ಸೇರೋಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವ ಆಗಿರಬೇಕು, ಬೇರೆಯವರಿಗೆಲ್ಲ ಅವಕಾಶ ಇಲ್ಲ. ಸೊ ಹಾಗಾಗಿ ನಿಮ್ಗೆ ಇಷ್ಟ ಇದ್ದರೆ ಸೇರ್ಬೋದು, ಇಲ್ಲಾಂದರೆ ಇಲ್ಲ. ಹಾಗೆ 23ನೇ ಕಂತಿನ ಹಣ ಆಗಲೇ ಹೇಳ್ದಂಗೆ 28ನೇ ತಾರೀಕು ಒಳಗೆ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. 28ನೇ ತಾರೀಕು ಅಥವಾ 29ನೇ ತಾರೀಕಿಂದ ಜಮೆ ಆಗಲಿಕ್ಕೆ ಶುರುವಾಗಬಹುದು ನನ್ನ ಪ್ರಕಾರ. ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಗೃಹಲಕ್ಷ್ಮಿ ಬ್ಯಾಂಕ್ನ ಶುರು ಮಾಡ್ತಿದ್ದಾರೆ ಸರ್ಕಾರದ ಕಡೆಯಿಂದ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಗೆ ಏನನ್ಸುತ್ತೆ? ಒಳ್ಳೇದಾಯ್ತಾ ಅಥವಾ ಇದೇನು ಬೇಡ ಆಗಿತ್ತಾ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನಲ್ಲೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ ಆಲ್ ಅಂತ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೆಚ್ಚು ಹೆಚ್ಚು ಜನಕ್ಕೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡುವುದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.